ಶ್ರೀಮತೇ ರಾಮಾನುಜಾಯ ನಮಃ. ಸರ್ವಲೋಕ ಪ್ರಸಿದ್ಧರಾದ ವೇದಾಂತಾಚಾರ್ಯರು ಈಗ ವೇದಾಂತಾಚಾರ್ಯ, ವೇದಾಂತ ದೇಶಿಕ, ನಿಗಮಾಂತ ಗುರು ಮುಂತಾದ ಹೆಸರುಗಳಿಂದ ಪ್ರಸಿದ್ಧರಾಗಿರುವವರು ವೆಂಕಟನಾಥಾರ್ಯ, ವೆಂಕಟಾರ್ಯ, ವೆಂಕಟೇಶ ಎಂದೆಲ್ಲ ಬಳಕೆಯ ಹೆಸರಿನ ತೂಪ್ಪುಲ್ ಪಿಳ್ಳೆಯವರು. ಇವರು ತಮ್ಮ ಸೋದರ ಮಾವ ಕಿಡಾಂಬಿ ಅಪ್ಪುಳ್ಳಾರಿ ಎಂಬವರಿಂದ ಸಕಲಶಾಸ್ತ್ರ ವಿದ್ಯೆಗಳನ್ನು ಕಲಿತು ಶ್ರೀವೈಷ್ಣವ ಪಂಚಸಂಸ್ಕಾರ ಪಡೆದವರು. ಇವರ ತಮ್ಮ ಒಬ್ಬರು ಆ ಕಾಲದಲ್ಲೇ ಕಾಂಚೀಪುರದ ಕಾಮಕೋಟಿ ಪೀಠದಲ್ಲಿ ಸ್ವಾಮಿಗಳಾಗಿದ್ದರೆಂದು ವಡಮ ಅಯ್ಯರ್ಗಳ ಶಾಸನಾಧಾರಿತ ಚರಿತ್ರೆಯಲ್ಲಿ ಮುದ್ರಿತವಾಗಿ ದಾಖಲಾಗಿದೆ. ಇವರ ಸೋದರತ್ತೆಯ ಮಕ್ಕಳಿಬ್ಬರು ಮುಡುಂಬೈ ಪಿಳ್ಳೆಲೋಕಾಚಾರ್ಯ ಮತ್ತು ಸೌಮ್ಯಜಾಮಾತೃದೇವ ಎಂಬವರು ಪ್ರಸಿದ್ಧರಾಗಿದ್ದು ಅವರ ವಂಶಚರಿತ್ರೆಯಲ್ಲಿ ಅದು ದಾಖಲಾಗಿದೆ. ಎರುಂಬಿಯಪ್ಪ ಯಜ್ಞನಾರಾಯಣ ದೀಕ್ಷಿತರ ತಿರುಮುಡಿ ಅಡವಿ ಅಮುದ್ರಿತ ಗ್ರಂಥವನ್ನು ನೋಡಿ. ಸಮಕಾಲದಲ್ಲಿದ್ದ ಈ ಲೋಕಾಚಾರ್ಯ ಪಿಳ್ಳೆಯೂ ತೂಪ್ಪಲ್ ಪಿಳ್ಳೆಯೂ ಬಂಧುಗಳು. ಲೋಕಾರ್ಯರು ವಯಸ್ಸಿನಲ್ಲಿ ಹಿರಿಯರು. ಇವರಿಬ್ಬರೂ ಮಹಾತ್ಮರು, ಸರ್ವಜ್ಞರು, ಸಕಲ ಶಾಸ್ತ್ರ ಮರ್ಮವನ್ನು ಅರಿತಿದ್ದವರು. ಈಗ ವೇದಾಂತಾಚಾರ್ಯ ಎಂಬ ಒಂದು ಪಟ್ಟದ ವಿಷಯ. ಪರಾಶರ ಭಟ್ಟರ ಸಾಕ್ಷಾತ್ ಆಚಾರ್ಯರಾಗಿದ್ದ ಭಗವದ್ರಾಮಾನುಜರಿಗೆ ಇರುವ ಬಿರುದಾವಳಿಗಳು ಕನ್ನಡ ನಾಡಿನ ತುಮಕೂರು ಜಿಲ್ಲೆಯ ತಿಪಟೂರು ಶಾಸನದಲ್ಲಿ ಉಲ್ಲೇಖವಾಗಿವೆ.
ಇದರಲ್ಲಿ ಉಭಯ ವೇದಾಂತಾಚಾರ್ಯ ಎಂಬುದು ಒಂದು. ಶಾಸನ ಪಂಕ್ತಿಯಲ್ಲಿ ಶ್ರೀಮದ್ವೇದ ಮಾರ್ಗ ಪ್ರತಿಷ್ಠಾಪನಾಚಾರ್ಯ, ಉಭಯ ವೇದಾಂತಾಚಾರ್ಯ, ಮಾಯಾವಾದಿ ಕೋಲಾಹಲ, ಮಂತ್ರವಾದಿ ಭಯಂಕರ, ನಾರಾಯಣ ಪಾದ ಪದ್ಮಾರಾಧಕ, ಅಭಂಗ ಗರುಡಾಂಕ ಇತ್ಯಾದಿ ಬಿರುದುಗಳಿವೆ. ಉಭಯ ವೇದಾಂತ ಎಂದರೆ ಸಂಸ್ಕೃತ ವೇದ, ದ್ರಾವಿಡ ವೇದಗಳೆರಡರ ಜೋಡಿ. ಕಿವಿಯ ಓಲೆಗಳು, ಕೈಕಡಗಗಳು, ಕಾಲ್ಬಳೆ ಗೆಜ್ಜೆಗಳು, ಪಾದುಕೆಗಳು, ಜೀವಿಗಳ ಕಣ್ಣುಗಳು ಜೋಡಿಯಾಗಿಯೇ ಇರುವಂತೆ ಈ ಎರಡು ವೇದಗಳು ವೇದಾಂತಗಳು ಜೋಡಿಯಾಗಿಯೇ ಇವೆ. ಹೀಗೆ ಈ ಉಭಯ ವೇದಾಂತ ಎರಡು ಕಣ್ಣುಗಳಿಂದ ನೋಡಿದರೂ ಕಾಣುವ ವಸ್ತು ಒಂದೇ ಅಲ್ಲವೇ? ಆದುದರಿಂದ ಎರಡರ ಸಿದ್ಧಾಂತವೂ ಒಂದೇ ಆಗಿರುವುದು ಸತ್ಯ. ರಾಮಾನುಜರು ತಮ್ಮ ಪೂರ್ವಾಚಾರ್ಯರಾದ ಯಾಮುನ ಮುನಿ ನಾಥಮುನಿಗಳಂತೆಯೇ ಸಂಸ್ಕೃತ ದ್ರಾವಿಡ ಎರಡರ ಇಕ್ಕೂಟವನ್ನೇ ಪರಿಷ್ಕರಿಸಿ ಮುಂದುವರೆಸಿದವರು. ಅವರ ಶಿಷ್ಯ ಪರಂಪರೆಯೂ ಹೀಗೆಯೇ. ರಾಮಾನುಜಾಚಾರ್ಯರ ಪಟ್ಟ ಶಿಷ್ಯರಾದ ಪರಾಶರ ಭಟ್ಟರ ಚರಿತ್ರೆಯಲ್ಲಿ ಅವರನ್ನು ವೇದಾಂತಾಚಾರ್ಯ ಭಟ್ಟರ್ ವಂದಾರ್ ಎಂದು ಜಯಘೋಷ ಮಾಡಿದ ವೃತ್ತಾಂತವಿದೆ. ಇವರ ಅನಂತರ ಇವರ ಸಾಕ್ಷಾತ್ ಶಿಷ್ಯರಾಗಿದ್ದ ಕನ್ನಡ ನಾಡಿನ ನಂಜಿಯರಿಗೆ ಈ ಪಟ್ಟದ ಹೆಸರು ಬಂದಿತ್ತು. ನಂಜಿಯರ ಪಟ್ಟ ಶಿಷ್ಯರಾಗಿದ್ದ ನಂಬಿಳ್ಳೆಯವರು ವೇದಾಂತ ದೇಶಿಕ ಎಂಬ ಪಟ್ಟ ಬಿರುದನ್ನು ತಮ್ಮ ವಿನಯ ಗುಣದಿಂದ ಸ್ವೀಕರಿಸದೆ ಲೋಕಾಚಾರ್ಯ, ಲೋಕದೇಶಿಕ, ಲೋಕಗುರು ಎಂದು ಪ್ರಸಿದ್ಧರಾದರು. ಈ ವೇದಾಂತಾಚಾರ್ಯ ಎಂಬ ಪಟ್ಟವು ಶ್ರೀರಂಗನಾಥ ದೇವರಿಂದ ತೂಪ್ಪಲ್ ಪಿಳ್ಳೆಗೆ ಅನುಗ್ರಹವಾಯಿತು. ಶ್ರೀ ರಂಗನಾಯಕಿ ದೇವಿಯು ಇವರಿಗೆ ಕವಿತಾರ್ಕಿಕ ಸಿಂಹ ಎಂಬ ಬಿರುದನ್ನು ದಯಪಾಲಿಸಿದಳು. ಹೀಗೆ ಎಲ್ಲ ಸಿದ್ಧಾಂತಗಳನ್ನೂ ತಮ್ಮ ಪ್ರವಚನಗಳಿಂದ ತಮ್ಮದೇ ಮಾತಿನಲ್ಲಿ ನಿರೂಪಣೆ ಮಾಡುವ ಶಕ್ತಿ ಇದ್ದ ಶ್ರೀ ತೂಪ್ಪಲ್ ಪಿಳ್ಳೆಯವರಿಗೆ ಸರ್ವತಂತ್ರ ಸ್ವತಂತ್ರ ಎಂಬ ಬಿರುದು ದೊರೆಯಿತು. ತಂತ್ರ ಎಂದರೆ ಸಿದ್ಧಾಂತಗಳು, ನ್ಯಾಯ ಮೀಮಾಂಸ ಸಾಂಖ್ಯಯೋಗಾದಿ ಶಾಸ್ತ್ರಗಳು, ವೈಖಾನಸ ಪಾಂಚರಾತ್ರ ಆಗಮಗಳು, ಮಂತ್ರತಂತ್ರ ಶಾಸ್ತ್ರಗಳು. ತಂತ್ರಂ ಪ್ರಧಾನೇ ಸಿದ್ಧಾಂತೇ ಎಂದು ಅಮರಕೋಶದಲ್ಲಿದೆ. ಸರ್ವಸಿದ್ಧಾಂತ ಸ್ಥಾಪನಾಚಾರ್ಯರೆಂದು ಇಲ್ಲಿಯ ಭಾವಾರ್ಥ. ತೂಪ್ಪಲ್ ಪಿಳ್ಳೆಯವರ ನೂರಾರು ಗ್ರಂಥಗಳಲ್ಲೂ ಇತಿ ಶ್ರೀ ಕವಿತಾರ್ಕಿಕ ಸಿಂಹಸ್ಯ ಸರ್ವತಂತ್ರ ಸ್ವತಂತ್ರಸ್ಯ ವೇದಾಂತಾಚಾರ್ಯಸ್ಯ ಕೃತಿಷು ಎಂದೇ ಕೊನೆಯ ಶೀರ್ಷಿಕೆ ಇದೆ. ಇವರ ಪುತ್ರರೂ ಶಿಷ್ಯರೂ ಆಗಿದ್ದ ವರದನಾಥರೆಂಬ ನೈನಾರವರು ಮಾಡಿರುವ ಶ್ಲೋಕ ಶ್ರೀಮಾನ್ ವೆಂಕಟನಾಥಾರ್ಯ ಕವಿತಾರ್ಕಿಕ ಕೇಸರಿ ವೇದಾಂತಾಚಾರ್ಯವರ್ಯೋ ಮೇ ಸನ್ನಿಧತ್ತಾಂ ಸದಾ ಹೃದಿ. ಈ ಶ್ಲೋಕವನ್ನು ಎಲ್ಲ ರಾಮಾನುಜೀಯರೂ ಹೇಳುತ್ತಾರೆ. ಮಾನ್ಯರಾದ ಕೋಯಿಲ್ ಮಣವಾಳ ಮಾಮುನಿಯವರು ತಮ್ಮ ಗ್ರಂಥಗಳಲ್ಲಿ ಗೌರವದಿಂದ ವೇದಾಂತ ದೇಶಿಕರ ಗ್ರಂಥ ಭಾಗಗಳನ್ನೇ ಉದ್ಧರಿಸಿ ಅವರನ್ನು ಅಭಿಯುಕ್ತರು, ಪೂಜ್ಯರು ಎಂದೇ ಹೊಗಳಿದ್ದಾರೆ. ವೇದಾಂತಾಚಾರ್ಯರ ಈಗ ನಮಗೆ ಸಿಗದೇ ಇರುವ ವೇದಾರ್ಥ ಸಂಗ್ರಹ ವ್ಯಾಖ್ಯಾನದಿಂದ ಒಂದು ಉಪನಿಷನ್ಮಂತ್ರದ ವಿವರಣೆಯನ್ನು ಮಣವಾಳ ಮಾಮುನಿಯವರು ತಮ್ಮ ಪ್ರಮಾಣ ಸಂಗ್ರಹ ಎಂಬ ಪ್ರಮಾಣ ತಿರಟ್ಟು ಗ್ರಂಥದಲ್ಲಿ ಉಲ್ಲೇಖಿಸಿರುವುದು ಮಣವಾಳ ಮಾಮುನಿ ನಮಗೆ ಈ ವಿಷಯವನ್ನು ಕೊಟ್ಟು ರಕ್ಷಿಸಿರುವ ದಾಖಲೆ. ಹೀಗೆ ಶ್ರೀವೈಷ್ಣವ ರಾಮಾನುಜೀಯ ಸಂಪ್ರದಾಯದ ಎಲ್ಲ ಶಾಖೋಪಶಾಖೆಗಳಿಗೂ ಮಾನ್ಯರಾಗಿರುವಂತಹ ವೇದಾಂತಾಚಾರ್ಯರ ವಿಶ್ವಾವಸು ವರ್ಷ ಜಯಂತಿಯಲ್ಲಿ ಅವರದೇ ಒಂದು ಮಾತನ್ನು ಐತಿಹಾಸಿಕವಾಗಿ ಸೂಕ್ಷ್ಮವಾಗಿ ಗಮನಿಸಬೇಕು. ತೇನ ದೇವೇನ ದತ್ತಾಂ ವೇದಾಂತಾಚಾರ್ಯ ಸಂಜ್ಞಾಂ ಅವಹಿತ ಬಹುವಿತ್ ಸಾರ್ಥಂ ಅನ್ವರ್ಥಯಾಮಿ ಎಂಬುದು ಅಧಿಕರಣ ಸಾರಾವಳಿಯಲ್ಲಿರುವ ಮಾತು. ಇಲ್ಲಿ ವೇದಾಂತಾಚಾರ್ಯ ಎಂಬುದು ಹೆಸರಲ್ಲ, ಸಂಜ್ಞೆ ಎಂದರೆ ಒಂದು ಸಂಕೇತ, ಗುರುತು. ಇದು ಆಚಾರ್ಯ ಪಟ್ಟದ ಗುರುತು. ಶ್ರೀರಂಗ ಭರ್ತ ಆದ ರಂಗನಾಥನು ಅನುಗ್ರಹಿಸಿದ ಗುರುತು. ಇದನ್ನು ಸಾವಧಾನದಿಂದ ಹಿರಿಯ ವಿದ್ವಾಂಸರು ಅನ್ವರ್ಥವಾಗುವಂತೆ ಈ ಸಂಜ್ಞೆಯನ್ನು ಒಪ್ಪಿದ್ದಾರೆ ಎಂಬ ಮಾತಿನಲ್ಲಿ ಬಹುಜ್ಞರಾದ ವಿದ್ವಾಂಸರು ಯಾರು? ಆಗ ಶ್ರೀರಂಗದಲ್ಲಿದ್ದ ಹಿರಿಯ ವಿದ್ವಾಂಸರುಗಳಲ್ಲಿ ದೇವಸ್ಥಾನದ ಜವಾಬ್ದಾರಿ ನಿರ್ವಹಣೆಯಲ್ಲಿ ಪರಂಪರೆಯಾಗಿ ನಿಯುಕ್ತರಾಗಿದ್ದ ಶ್ರೀ ಪಿಳ್ಳೆಲೋಕಾಚಾರ್ಯರು ಶ್ರುತಪ್ರಕಾಶಿಕಾಚಾರ್ಯರೆನಿಸಿದ ಸುದರ್ಶನ ಭಟ್ಟರು ಮುಖ್ಯಸ್ಥರು. ಇವರು ವಾದ ಸನ್ಯಾಸ ವ್ರತ ಹಿಡಿದಿದ್ದರೆಂದು ಅವರವರ ಚರಿತ್ರೆಗಳಲ್ಲಿ ಉಲ್ಲೇಖವಿದೆ. ಪಿಳ್ಳೆಲೋಕರು ನೀಲಕಂಠ ಶಿವಾಚಾರ್ಯನೊಡನೆ ವಾದ ಮಾಡಿ ಜಯಿಸಿ ಒಬ್ಬ ಬ್ರಾಹ್ಮಣನನ್ನು ಹೀಗೆ ಜಯಿಸಿದ್ದು ಒಂದು ಪಾಪವಲ್ಲವೇ ಎಂಬ ಶಾಸ್ತ್ರ ಪ್ರಜ್ಞೆಯಿಂದ ವಾದ ಸನ್ಯಾಸ ಮಾಡಿದ್ದರಂತೆ. ಅವರಿಗಿಂತ ವೃದ್ಧರಾದ ಶ್ರುತಪ್ರಕಾಶಿಕಾಚಾರ್ಯರು ತೂಪ್ಪಲ್ ಬೆಳ್ಳೆಯವರ ಗುರುವಿಗೆ ಸಹಪಾಠಿ. ಈಗ ಇತರ ಮತಸ್ಥರಿಂದ ರಾಮಾನುಜರು ಕಾಪಾಡಿದ ವಿಶಿಷ್ಟಾದ್ವೈತಕ್ಕೆ ಕುತ್ತು ಬಂದ ಕಾರಣ ವಾದದಲ್ಲಿ ನಿಸ್ಸೀಮರಾಗಿದ್ದ ತೂಪ್ಪಲ್ ಬೆಳ್ಳೆಯವರನ್ನು ಕಾಂಚೀಪುರದಿಂದ ಶ್ರೀರಂಗಕ್ಕೆ ದೇವರ ಆಜ್ಞೆ ಎಂದು ಬರಮಾಡಿಕೊಂಡರು. ಇವರಿಗೆ ದೇವರು ವೇದಾಂತಾಚಾರ್ಯ ಎಂಬ ಪ್ರಾಚೀನವಾದ ಪಟ್ಟವನ್ನು ಅನುಗ್ರಹಿಸಿದನು.
ಇವರು ಶತದೂಷಣಿ, ಪಾಂಚರಾತ್ರ ರಕ್ಷಾ ಮುಂತಾದ ವಾದಗ್ರಂಥಗಳ ಮೂಲಕ ಇತರ ಮತಸ್ಥರ ದುರ್ವಾದಗಳನ್ನು ಅಡಗಿಸಿ ರಾಮಾನುಜ ದರ್ಶನದಲ್ಲಿ ಪ್ರಸಿದ್ಧರಾಗಿ ರಾಮಾನುಜರನ್ನೇ ಸ್ತೋತ್ರ ಮಾಡಿ ಅವರ ವಿಗ್ರಹವನ್ನು, ಕಾಂಚಿ ವರದರಾಜರ ಒಂದು ಗೃಹಾರ್ಚಾ ಮೂರ್ತಿಯನ್ನು ರಾಮಾನುಜರಿಗೆ ಶ್ರೀ ಶಾರದಾ ಪೀಠದಲ್ಲಿ ಶಾರದೆಯು ಕೊಟ್ಟ ಲಕ್ಷ್ಮೀ ಹಯಗ್ರೀವ ಮೂರ್ತಿಯನ್ನು ತಮ್ಮ ಸೋದರ ಮಾವನಿಂದ ಪಡೆದು ಆರಾಧಿಸುತ್ತಿದ್ದರು. ಇವರು ಮಾಡಿದ ಇನ್ನೊಂದು ಘನವಾದ ಕಾರ್ಯ ಎಂದರೆ ಶ್ರುತಪ್ರಕಾಶಿಕಾ ಗ್ರಂಥದ ರಕ್ಷಣೆ ಮತ್ತು ಲೋಕದಲ್ಲಿ ಅದನ್ನು ಪ್ರಚಾರಕ್ಕೆ ತಂದುದು. ಶ್ರೀರಂಗವು ತುರ್ಕರ ದಾಳಿಯಿಂದ ಜರ್ಜರಿತವಾಗಿ ಉತ್ಸವ ವಿಗ್ರಹವನ್ನು ಪಿಳ್ಳೆಲೋಕಾಚಾರ್ಯರು ದೂರಕ್ಕೆ ಸಾಗಿಸಿ ಶಿಷ್ಯರ ಮೂಲಕ ರಕ್ಷಿಸಿದಂತೆಯೇ ಈ ವೇದಾಂತಾಚಾರ್ಯರು ಹೆಣಗಳ ರಾಶಿಯ ಮಧ್ಯೆ ಶ್ರುತಪ್ರಕಾಶಿಕಾ ಪುಸ್ತಕದೊಡನೆ ಅಡಗಿ ಮಲಗಿದ್ದು ರಾತ್ರೋರಾತ್ರಿ ಕನ್ನಡ ನಾಡಿಗೆ ಓಡಿ ಬಂದು ನಮ್ಮ ಮೇಲುಕೋಟೆಯಲ್ಲಿ ಹದಿನಾರು ವರುಷ ಸಿದ್ಧಾಂತ ಪ್ರವರ್ತನ ಮಾಡಿದ್ದು ವಿಶೇಷ. ಇದು ಇವರ ಶ್ರೇಷ್ಠತೆಗೆ ಗುರುತು ಎಂದು ಇವರ ಪುತ್ರ ವರದನಾಥರು ಇವರಿಗೆ ಮಂಗಳ ಹಾಡಿದ್ದಾರೆ. ಶ್ರುತಪ್ರಕಾಶಿಕಾ ಭೂಮೌ ಏನ ಆಜೌ ಪರಿರಕ್ಷಿತ ಪ್ರವರ್ತಿತ ಚ ಪಾತ್ರೇಷು ತಸ್ಮೈ ಶ್ರೇಷ್ಠಾಯ ಮಂಗಳಂ. ಆಜೌ ಎಂದರೆ ರಣರಂಗದಲ್ಲಿ ಎಂದರ್ಥ. ಆಜಿ ಎಂದರೆ ರಣರಂಗ. ಗ್ರಂಥವನ್ನು ರಕ್ಷಿಸಿದುದು ತುರುಕರು ಮಾಡುತ್ತಿದ್ದ ಯುದ್ಧ ಪ್ರದೇಶದಲ್ಲೇ ಅಲ್ಲವೇ? ಸಂಸ್ಕೃತ ಕಾವ್ಯಗಳಲ್ಲಿ ಜ ದಗಳಿಗೆ ವ್ಯತ್ಯಾಸವಿಲ್ಲ. ಆದುದರಿಂದ ಏನಾಜೌ ಎಂಬುದನ್ನು ಏನಾದವು ಎಂದು ಪಠಿಸುವುದು ಉಂಟು. ಪುಸ್ತಕದ ಪ್ರಥಮ ರಕ್ಷಣೆ ಮಾಡಿದವರು ಇವರೇ ಅಲ್ಲವೇ? ಇಂತಹ ಮಹಾತ್ಮರು ನಮಗೆ ಜ್ಞಾನ ಪರಂಪರೆಯ ಪೂರ್ವಾಚಾರ್ಯರಾಗಿ ದೊರಕಿರುವುದು ನಮ್ಮ ಭಾಗ್ಯ. ಶ್ರೀಮತೇ ರಾಮಾನುಜಾಯ ನಮಃ. ಇಂದು ಶ್ರೀರಾಮ ಶರ್ಮ ರಾಮಾನುಜದಾಸ, ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೊಂಬತ್ತು.